ಮಾದಕ ವಸ್ತುಗಳ ಬಳಕೆಯಿಂದಾಗುವ ದುಷ್ಪರಿಣಾಮದ ಬಗ್ಗೆ ಜಾಗೃತಿ ಮೂಡಿಸುವ ವಾಕ್ ಮತ್ತು ರನ್ ಕಾರ್ಯಕ್ರಮ ಗೋಕರ್ಣ ಪೊಲೀಸ್ ಠಾಣೆ ವತಿಯಿಂದ ಗುರುವಾರ ನಡೆಯಿತು.
ಮಾದಕ ದ್ರವ್ಯ ಸೇವನೆಯಿಂದ ತಮ್ಮ ಆರೋಗ್ಯ ಹಾಳು ಮಾಡುವುದರ ಜೊತೆ ಸಮಾಜದಲ್ಲೂ ವ್ಯತಿರಿಕ್ತ ಪರಿಣಾಮಕ್ಕೆ ಕಾರಣವಾಗಿದ್ದು, ಇಂತಹ ದುಶ್ಚಟಗಳಿಂದ ದೂರವಿರುವಂತೆ ಪೊಲೀಸ್ ಅಧಿಕಾರಿಗಳು ತಿಳಿಸಿ ಇಂತಹ ಚಟುವಟಿಕೆಯಲ್ಲಿ ತೊಡಗಿದವರಿಗೆ ತೆಗೆದುಕೊಳ್ಳುವ ಕಾನೂನಿನ ಕ್ರಮವನ್ನ ವಿವರಿಸಿದರು. ಭದ್ರಕಾಳಿ ಪದವಿ ಪೂರ್ವ ಕಾಲೇಜಿನಲ್ಲಿ ವಿದ್ಯಾರ್ಥಿಗಳೊಂದಿಗೆ ನಡೆದ ಜಾಥಾ ಮೇಲಿನ ಕೇರಿ ಗಂಗಾವಳಿ ರಸ್ತೆ ಮಾರ್ಗವಾಗಿ ಸಾಗಿತು. ಮಾದಕ ವಸ್ತುಗಳನ್ನ ಬಳಕೆ ಮಾಡೋದ್ರಿಂದ ಆಗುವ ತೊಂದರೆ ಹಾಗೂ ಕಾನೂನು ರೀತಿಯಲ್ಲಿ ತೆಗೆದುಕೊಳ್ಳುವ ಕ್ರಮ ಸೇರಿದಂತೆ ವಿವಿಧ ತಿಳುವಳಿಕೆಯನ್ನ ನೀಡುತ್ತಾ ಸಾರ್ವಜನಿಕರಿಗೆ ಜಾಗೃತಿ ಮೂಡಿಸಿದ್ರು. ಪಿಎಸ್ಐ ರವೀಂದ್ರ ಬಿರಾದಾರ್, ಸುಧಾ ಅಘನಾಶಿನಿ, ಪೊಲೀಸ್ ಸಿಬ್ಬಂದಿ, ಕಾಲೇಜಿನ ಉಪನ್ಯಾಸಕರು, ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು.
ಕಾರವಾರ ನಗರಸಭೆಯ ಪೌರಾಯುಕ್ತ ಚಂದ್ರಮೌಳಿ ಹಾಗೂ ನಗರಸಭೆಯ ಸ್ಥಾಯಿ ಸಮಿತಿ ಅಧ್ಯಕ್ಷ ಮನೋಜ್ ಬಾಂದೇಕರ್, ಇತರ ನಗರಸಭೆಯ ಅಧಿಕಾರಿಗಳು ಗುರುವಾರ ಕಾರವಾರ ಮೀನು ಮಾರುಕಟ್ಟೆಗೆ ಭೇಟಿ ನೀಡಿ ಇಲ್ಲಿನ ಅವ್ಯವಸ್ಥೆ ಪರಿಶೀಲಿಸಿದರು.
ಈ ಬಗ್ಗೆ ಕರಾವಳಿ ಮುಂಜಾವು ಡಿಜಿಟಲ್ ಜೊತೆ ಮಾತನಾಡಿದ ಪೌರಾಯುಕ್ತ ಚಂದ್ರಮೌಳಿ ಅವರು, ಮೀನು ಮಾರುಕಟ್ಟೆಯಲ್ಲಿ ಮುಕ್ತವಾಗಿ ಸಂಚರಿಸಿ ಮೀನು ಖರೀದಿಗೆ ಸಾಧ್ಯವಾಗ್ತಿಲ್ಲ. ಮೀನು ಮಾರಾಟ ಮಾಡುವವರು ಇವರಿಗೆ ಮೀಸಲಿಟ್ಟ ಸ್ಟೀಲ್ ಟೇಬಲ್ ಬಳಸದೆ ನೆಲದ ಮೇಲೆ ಕುಳಿತುಕೊಳ್ಳುತ್ತಿರುವುದರಿಂದ ಖರೀದಿಗೆ ಬಂದ ಜನರು ಓಡಾಡಲು ಸಮಸ್ಯೆ ಆಗ್ತಿದೆ ಎನ್ನುವ ಬಗ್ಗೆ ಸಾರ್ವಜನಿಕರಿಂದ ಸಾಕಷ್ಟು ದೂರುಗಳು ಬಂದಿರುವ ಹಿನ್ನೆಲೆಯಲ್ಲಿ ಇಲ್ಲಿ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದೇನೆ ಎಂದು ತಿಳಿಸಿದರು. ನಗರಸಭೆಯಿಂದ ನೀಡಿರುವ ಟೇಬಲ್ಗಳನ್ನ ಬಳಸುತ್ತಿಲ್ಲ. ನಗರಸಭೆಯವರು ನೀಡಿರುವ ಟೇಬಲ್ ಮೇಲೆ ಮೀನು ಮಾರಾಟ ಮಾಡುವಂತೆ ಈಗಾಗಲೇ ನಗರಸಭೆಯ ವತಿಯಿಂದ ಒಂದು ಸುತ್ತಿನ ತಿಳುವಳಿಕೆಯನ್ನ ನೀಡಿದ್ದೇವೆ. ಇದಕ್ಕೆ ಸ್ಪಂದಿಸದೆ ನೆಲದ ಮೇಲೆಯೇ ಕುಳಿತು ವ್ಯಾಪಾರ ಮಾಡಲು ನಿರ್ಧರಿಸಿದ್ರೆ ಈಗಿರುವ ವ್ಯವಸ್ಥೆಯನ್ನು ಸರಿಪಡಿಸಬೇಕಾಗುತ್ತದೆ. ಟೇಬಲ್ಗಳನ್ನ ಸ್ಥಳಾಂತರಿಸಿ ಜಾಗವನ್ನ ವಿಸ್ತರಿಸುವ ಬಗ್ಗೆ ಮೀನುಗಾರ ಸಂಘದವರೊಂದಿಗೆ ಚರ್ಚಿಸಿ ನಿರ್ಧಾರಕ್ಕೆ ಬರ್ತೇವೆ. ಒಣಮೀನು ಮಾರಾಟಕ್ಕೆ ಮೀಸಲಿಟ್ಟ ಮೊದಲ ಮಹಡಿಯ ಜಾಗ ಬಳಕೆ ಆಗದೇ ಇರೋದು ಕೂಡ ಗಮನಕ್ಕೆ ಬಂದಿದೆ. ಈ ಬಗ್ಗೆ ಚರ್ಚೆ ಮಾಡಿ ನಿರ್ಧಾರಕ್ಕೆ ಬರ್ತೇವೆ ಎಂದು ಅವರು ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ನಗರಸಭೆಯ ಸಹಾಯಕ ಇಂಜಿನಿಯರ್ ಸದಾನಂದ್ ಸಾಲಿಹಿತ್ತಲ ಹಾಗೂ ಆರೋಗ್ಯ ನಿರೀಕ್ಷಕ ಯಾಕೂಬ್ ಉಪಸ್ಥಿತರಿದ್ದರು.
ಲೋಕಸಭಾ ಚುನಾವಣೆಯಲ್ಲಿ ರಾಜ್ಯದ ಎಲ್ಲ ಇಪ್ಪತ್ತೆಂಟು ಸ್ಥಾನಗಳಲ್ಲೂ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷವು ಸ್ಪರ್ಧಿಸಲಿದ್ದು, ಆಸಕ್ತ ಚುನಾವಣಾ ಸ್ಪರ್ಧಾಕಾಂಕ್ಷಿಗಳನ್ನು ಸಂದರ್ಶನಕ್ಕೆ ಆಹ್ವಾನಿಸುತ್ತಿದೆ. ಪಕ್ಷದ ಹಾಲಿ ಸದಸ್ಯರಾದವರಿಗೆ ಐದು ಸಾವಿರ ರೂಪಾಯಿ ಹಾಗೂ ಹೊಸದಾಗಿ ಪಕ್ಷ ಸೇರಿ ಹಾಜರಾಗುವವರಿಗೆ ಹತ್ತು ಸಾವಿರ ರೂಪಾಯಿ ಸಂದರ್ಶನ ಶುಲ್ಕವಿದೆ ಎಂದು ಕೆಆರ್ಎಸ್ ಪಕ್ಷದ ಮುಖಂಡ ನೀಲಕಂಠ ಕೆಎನ್ ತಿಳಿಸಿದರು.
ಗುರುವಾರದಂದು ಕಾರವಾರ ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡುತ್ತಿದ್ದ ಅವರು, ಸಂದರ್ಶನವು ಜನವರಿ ಆರು ಮತ್ತು ಏಳರಂದು ಪಕ್ಷದ ಬೆಂಗಳೂರಿನ ಕೇಂದ್ರ ಕಚೇರಿಯಲ್ಲಿ ನಡೆಯಲಿದೆ. ಈ ವಿಚಾರವಾಗಿ ಹೆಚ್ಚಿನ ಮಾಹಿತಿಗಾಗಿ nine six double one seven two zero eight zero two ನಂಬರ್ಗೆ ಸಂಪರ್ಕಿಸಬಹುದು. ಕೆಆರ್ಎಸ್ ಪಕ್ಷವು ಆರಂಭದಿಂದಲೂ ಎಲ್ಲಾ ಚುನಾವಣೆಗಳಲ್ಲಿ ಸ್ಪರ್ಧಿಸಿ ನಿರಂತರವಾಗಿ ಜನರನ್ನ ತಲುಪುವ ಕೆಲಸ ಮಾಡ್ತಿದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಮೇನಲ್ಲಿ ನಡೆದ ಕರ್ನಾಟಕ ವಿಧಾನಸಭಾ ಚುನಾವಣೆಯಲ್ಲಿ ನೂರ ತೊಂಬತ್ತೈದು ಕ್ಷೇತ್ರಗಳಿಂದ ಸ್ಪರ್ಧಿಸಿದ್ದು, ಪಕ್ಷವು ನಿರಂತರವಾಗಿ ಜನಸಾಮಾನ್ಯರ ಸಮಸ್ಯೆಗಳಿಗೆ ಸ್ಪಂದಿಸುತ್ತಾ ವ್ಯವಸ್ಥೆಯಲ್ಲಿನ ಅಕ್ರಮ, ಅನ್ಯಾಯ, ದುರಾಡಳಿತ, ಭ್ರಷ್ಟಾಚಾರದ ವಿರುದ್ಧ ಹೋರಾಡುತ್ತಾ ನಾಡಿನ ನೆಲ, ಜಲ, ಭಾಷೆಯ ಸಂರಕ್ಷಣೆಗಾಗಿ ಮತ್ತು ರಾಜ್ಯದ ಅಭಿವೃದ್ಧಿಗೆ ಕೆಲಸ ಮಾಡುತ್ತಾ ಬಂದಿದೆ. ಅದಕ್ಕಾಗಿ ಕೆಆರ್ಎಸ್ ಪಕ್ಷದ ರಾಜ್ಯ ಸಮಿತಿಯು ಲೋಕಸಭಾ ಚುನಾವಣೆಯಲ್ಲಿ ರಾಜ್ಯದ ಎಲ್ಲಾ ಕ್ಷೇತ್ರಗಳಿಂದ ಅಭ್ಯರ್ಥಿಗಳನ್ನ ಇಳಿಸಲಿದೆ ಎಂದು ತಿಳಿಸಿದರು.
ಕೆಆರ್ಎಸ್ ಪಕ್ಷದ ಪ್ರತಿನಿಧಿಯಾಗಿ ಸ್ಪರ್ಧಿಸುವ ಸಂದರ್ಶನಕ್ಕೆ ಬೆಂಗಳೂರು ಬೆಂಗಳೂರಲ್ಲಿ ಇರುವಂತಹ ಪಕ್ಷದ ಕೇಂದ್ರ ಕಚೇರಿ ಭಾಗಿಯಾಗ ಭಾಗಿಯಾಗಬೇಕಾಗುತ್ತೆ. ದಿನಾಂಕ ಆರು ಮತ್ತು ಏಳನೇ ತಾರೀಕು ಈಗ ಬರೋ ಶನಿವಾರದಿಂದ ಸಂದರ್ಶನ ಪ್ರಾರಂಭ ಆಗ್ತಾ ಇರುತ್ತದೆ. ಮತ್ತು ಪಕ್ಷದ ಸದಸ್ಯತ್ವವನ್ನು ಪಡೆದುಕೊಂಡಿರುವಂತಹ, ಈಗಾಗಲೇ ಪಕ್ಷದ ಪದಾಧಿಕಾರಿಗಳಾಗಿ ಕೆಲಸ ಮಾಡ್ತಿರುವಂತಹ ಪದಾಧಿಕಾರಿಗಳ ಪದಾಧಿಕಾರಿಗಳೇ ವಿಧಾನಸಭಾ ಲೋಕಸಭಾ ಚುನಾವಣೆಗೆ ಅಭ್ಯರ್ಥಿ ಆಗಿದ್ದಲ್ಲಿ ಅವರಿಗೆ ಐದು ಸಾವಿರ ಹಣವನ್ನ ನಿಗದಿ ಮಾಡಿರುವಂಥದ್ದು ಸಂದರ್ಶನದ ಶುಲ್ಕ. ಮತ್ತು ಇತರೆ ಬೇರೆ ಅಭ್ಯರ್ಥಿಗಳು ಕೆಆರ್ಎಸ್ ಪಕ್ಷದ ಧ್ಯೇಯ, ಗುರಿ, ಉದ್ದೇಶ, ಸಿದ್ಧಾಂತಗಳಿಗೆ ಬದ್ಧರಾಗಿ ಚುನಾವಣೆಯನ್ನ ಕಂಟೆಸ್ಟ್ ಮಾಡೋದಕ್ಕೆ ಮುಂದೆ ಬಂದಿದ್ರೆ ಅವರು ಅವರಿಗೆ ಹತ್ತು ಸಾವಿರವನ್ನ ಸಂದರ್ಶನ ಶುಲ್ಕ ನಿಗದಿ ಮಾಡಿರುವಂಥದ್ದು. ಇದು ಅವರದೇ ಆ, ಕರಪತ್ರ ಮತ್ತು ಇನ್ನಿತರ ಖರ್ಚುಗಳ ಖರ್ಚು ವೆಚ್ಚಗಳಿಗೆ ವಿನಿಯೋಗಿಸಲಾಗುವುದು. ರಾಜ್ಯದಲ್ಲಿ ಗಟ್ಟಿಗೊಳಿಸಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಗುರಿಯನ್ನ ಇಟ್ಕೊಂಡು ಹೊರಟಿರುವಂತದ್ದು ಕೆಆರ್ಎಸ್ ಪಕ್ಷ. ಇವತ್ತು ನಮ್ಗೆ ಸ್ವಾತಂತ್ರ್ಯ ಬಂದಾಗಲಿಂದನೂ ಒಂದಿಷ್ಟು ರಾಜಕೀಯ ಪಕ್ಷಗಳು ನಮ್ಮನ್ನ ಪ್ರತಿನಿಧಿಸ್ತೀವಿ, ಆಳ್ ನಿಮ್ಮನ್ನ ನಿರ್ವಹಿಸ್ತೀವಿ, ನಿಮ್ಮ ತೆರಿಗೆ ಹಣವನ್ನ ನಿಮಗೆ ಆ, ಸದ್ವಿನಿಯೋಗ ಮಾಡ್ತೀವಿ ಅಂತ ಹೇಳಿ ಪಕ್ಷಗಳನ್ನ ಕಟ್ಕೊಂಡು ನಮ್ಮ ನಮ್ಮ ಮತವನ್ನ ಪಡೆದುಕೊಂಡು ನಮ್ಮನ್ನ ಆಳದಂತಹ ಒಂದಿಷ್ಟು ಪಕ್ಷಗಳು ಇಲ್ಲಿವರೆಗೂ ಯಾವುದೇ ಕಾರಣಕ್ಕೂ ಪ್ರಜಾಪ್ರಭುತ್ವಕ್ಕೆ ತಕ್ಕದಾದಂತಹ ವ್ಯವಸ್ಥೆಯನ್ನ ನಿರ್ಮಾಣ ಮಾಡಿಲ್ಲ ಎನ್ನುವಂಥದ್ದು ಕೆಆರ್ಎಸ್ ಪಕ್ಷದ ವಾದ.
ಈ ಸಂದರ್ಭದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಕೆಆರ್ಎಸ್ ಪಕ್ಷದ ಮುಖಂಡರಾದ ಬಿಬಿ ಆಯಿಷಾ ಸಹೀದ್, ವಿನಾಯಕ್ ನಾಯ್ಕ್, ರವಿ ನಾಯ್ಕ್, ಗಣಪತಿ ನಾಯ್ಕ್, ಫಕೀರ್ ಸಾಳುಂಕೆ, ಉಲ್ಲಾಸ್ ನಾಯ್ಕ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಕಾರವಾರದಲ್ಲಿ ಸಿಯಾಳವನ್ನ ಒಂದಕ್ಕೆ ಐವತ್ತು ರೂಪಾಯಿ ದರದಲ್ಲಿ ಮಾರಾಟ ಮಾಡುತ್ತಿದ್ದು, ನಲವತ್ತು ರೂಪಾಯಿಗೆ ಒಂದರಂತೆ ಸಿಯಾಳ ಮಾರಾಟ ಮಾಡುತ್ತಿದ್ದ ವ್ಯಾಪಾರಿಯೋರ್ವರಿಗೆ ಕೆಲವರು ಐವತ್ತು ರೂಪಾಯಿಗೆ ಮಾರಾಟ ಮಾಡುವಂತೆ ಬೆದರಿಕೆ ಒಡ್ಡುತ್ತಿರುವ ಆರೋಪ ಕೇಳಿಬಂದಿದೆ.
ಮಾಲಾದೇವಿ ದೇವಸ್ಥಾನದ ಬಳಿ ಗುರುಭವನ ಕ್ರಾಸ್ ಹತ್ತಿರ ತಳ್ಳುಗಾಡಿಯಲ್ಲಿ ಸಿಯಾಳ ಮಾರಾಟ ಮಾಡುತ್ತಿದ್ದ ಶೌಕತ್ ಅಲಿ ಎನ್ನುವವರು ಈ ಆರೋಪ ಮಾಡಿದ್ದಾರೆ. ಕೆಲವರು ಬಂದು ಐವತ್ತು ರೂಪಾಯಿಗೆ ಶಿಯಾಳ ಮಾರಾಟ ಮಾಡುವಂತೆ ಒತ್ತಾಯ ಮಾಡ್ತಿದ್ರು. ಇಲ್ಲವಾದ್ರೆ ನಿನ್ನ ಗಾಡಿಯನ್ನ ಇಲ್ಲಿಂದ ತೆಗೆಸ್ತೇವೆ ಎಂದು ಎಚ್ಚರಿಕೆ ನೀಡಿದ್ರು. ಗುರುವಾರ ಬೆಳಿಗ್ಗೆ ನೋಡಿದ್ರೆ ನನ್ನ ತಳ್ಳುಗಾಡಿ ಸ್ಥಳದಲ್ಲಿ ಇರಲಿಲ್ಲ. ನಗರಸಭೆಯವರು ನನ್ನ ತಳ್ಳುಗಾಡಿಯನ್ನ ತಂದು ಕಚೇರಿ ಆವರಣದಲ್ಲಿ ಇರಿಸಿದ್ದಾರೆ ಎಂದು ಶೌಕತ್ ಅಲಿ ಆರೋಪಿಸಿದ್ದಾರೆ. ಶಿವಮೊಗ್ಗದ ಕಡೂರಿನಿಂದ ಹೋಲ್ಸೇಲ್ ದರದಲ್ಲಿ ಇಪ್ಪತ್ತೆಂಟು ರೂಪಾಯಿಗೆ ಹಾಗೂ ಸ್ಥಳೀಯವಾಗಿ ಹದಿನೇಳು ರೂಪಾಯಿಗೆ ಸಿಯಾಳ ದೊರಕುತ್ತದೆ. ಹೀಗಾಗಿ ನಾನು ನಲವತ್ತು ರೂಪಾಯಿಗೆ ಮಾರಾಟ ಮಾಡ್ತಿದ್ದೇನೆ ಎಂದು ಅವರು ವಿವರಿಸಿದ್ದಾರೆ. ಈ ವಾರ್ಡ್ನ ನಗರಸಭೆ ಸದಸ್ಯ ಪ್ರೇಮಾನಂದ್ ಗುನ್ಗಿ ಸೂಚನೆ ಮೇರೆಗೆ ನಗರಸಭೆಯವರು ಶೌಕತ್ ಅಲಿಯ ತಳ್ಳುಗಾಡಿ ತಂದಿರಿಸಿದ್ದಾರೆ ಎನ್ನುವ ಮಾಹಿತಿ ಮೇರೆಗೆ ಪ್ರೇಮಾನಂದ್ ಗುನ್ಗಾರಲ್ಲಿ ವಿಚಾರಿಸಿದಾಗ ಗುರುಭವನ ಕ್ರಾಸ್ನಲ್ಲಿ ನಿಂತು ವ್ಯಾಪಾರ ಮಾಡೋದ್ರಿಂದ ಸಾರ್ವಜನಿಕರ ವಾಹನ ಸಂಚಾರಕ್ಕೆ ಸಮಸ್ಯೆ ಉಂಟಾಗ್ತಿದೆ. ಈ ಬಗ್ಗೆ ಸಾಕಷ್ಟು ದೂರುಗಳು ಸಾರ್ವಜನಿಕರಿಂದ ಬಂದ ಹಿನ್ನೆಲೆಯಲ್ಲಿ ಅವರಿಗೆ ಪಕ್ಕದಲ್ಲೇ ಸೂಕ್ತ ಸ್ಥಳದಲ್ಲಿ ತಳ್ಳುಗಾಡಿ ನಿಲ್ಲಿಸುವಂತೆ ಸೂಚಿಸಲಾಗಿತ್ತು. ಸಂಚಾರಕ್ಕೆ ಸಮಸ್ಯೆಯಾಗುತ್ತಿರುವ ಕಾರಣ ಈ ಕ್ರಮ ಕೈಗೊಳ್ಳಲಾಗಿದೆ. ನಗರಸಭೆ ಸಿಬ್ಬಂದಿ ಸೂಚಿಸಿದ ಸ್ಥಳದಲ್ಲಿ ಅವರು ತಳ್ಳುಗಾಡಿ ಇರಿಸಲು ನಮ್ಮ ಆಕ್ಷೇಪವಿಲ್ಲ. ಇನ್ನು ಅವರು ನಲವತ್ತು ರೂಪಾಯಿಗೆ ಶಿಯಾಳ ಮಾರಾಟ ಮಾಡಿದ್ರೆ ಸಾರ್ವಜನಿಕರ ಪರವಾಗಿ ನಾನು ಸ್ವಾಗತಿಸುತ್ತೇನೆ. ಯಾರಾದರೂ ಐವತ್ತು ರೂಪಾಯಿಗೆ ಮಾರಾಟ ಮಾಡುವಂತೆ ಒತ್ತಾಯ ಮಾಡಿದ್ರೆ ನನಗೆ ತಿಳಿಸಿದ್ರೆ ನಾನು ಕೂಡ ಅವರ ನೆರವಿಗೆ ನಿಲ್ಲುತ್ತೇನೆ ಎಂದು ತಿಳಿಸಿದ್ದಾರೆ.
ಕೇಂದ್ರ ಸರ್ಕಾರದ ಯೋಜನೆಗಳು ಜನಸಾಮಾನ್ಯರಿಗೆ ತಲುಪುವಂತಾಗಲು ಬಿಜೆಪಿ ಪಕ್ಷ ವಿಕಸಿತ ಭಾರತ ಯೋಜನೆಯಡಿ ಅಭಿಯಾನವನ್ನು ಹಮ್ಮಿಕೊಂಡಿದೆ. ಆದರೆ ಮುಖ್ಯಮಂತ್ರಿ ಕಚೇರಿಯಿಂದ ರಾಜ್ಯದ ಎಲ್ಲ ಜಿಲ್ಲಾಧಿಕಾರಿ ಹಾಗೂ ಜಿಲ್ಲಾ ಪಂಚಾಯತ್ ಸಿಇಒಗೆ ಮೌಖಿಕ ಆದೇಶ ನೀಡಿ ಕೇಂದ್ರ ಯೋಜನೆಗಳಿಗೆ ಸಹಕಾರ ನೀಡದಂತೆ ಸೂಚಿಸಲಾಗಿದೆ ಎಂದು ವಿಧಾನ ಪರಿಷತ್ ಪ್ರತಿಪಕ್ಷದ ನಾಯಕ ಕೋಟಾ ಶ್ರೀನಿವಾಸ್ ಪೂಜಾರಿ ಸ್ಫೋಟಕ ಹೇಳಿಕೆ ನೀಡಿದ್ದಾರೆ.
ಗುರುವಾರದಂದು ಕಾರವಾರ ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡುತ್ತಿದ್ದ ಅವರು, ಪ್ರಧಾನಿ ನರೇಂದ್ರ ಮೋದಿಯವರು ಎರಡ್ ಸಾವಿರದ ನಲವತ್ತೇಳರವರೆಗೆ ದೇಶವನ್ನ ವಿಶ್ವದಲ್ಲೇ ಒಂದನೇ ಸ್ಥಾನಕ್ಕೇರಿಸುವುದಕ್ಕಾಗಿ ಪ್ರಯತ್ನಿಸುತ್ತಿದ್ದಾರೆ. ಅದಕ್ಕಾಗಿ ಬಡಜನರ ಬದುಕಿಗೆ ಆಸರೆ ನೀಡಲು ಅನೇಕ ಜನಪರ ಯೋಜನೆಗಳನ್ನ ನೀಡಿದ್ದಾರೆ. ಆದರೆ ಕೆಟ್ಟ ರಾಜಕೀಯ ಕಾರಣಕ್ಕೆ ರಾಜ್ಯದ ಸಿದ್ದರಾಮಯ್ಯ ಸರ್ಕಾರ ಕೇಂದ್ರದ ಯೋಜನೆಗಳಿಗೆ ಸಹಕಾರ ನೀಡದಂತೆ ಅಧಿಕಾರಿಗಳಿಗೆ ಸೂಚಿಸಿರುವುದು ಬಡವರಿಗೆ ಮಾಡುತ್ತಿರುವ ಅನ್ಯಾಯ ಎಂದು ಕೋಟಾ ಶ್ರೀನಿವಾಸ್ ಪೂಜಾರಿ ಆರೋಪಿಸಿದರು. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಜನರಿಗೆ ಗ್ಯಾರಂಟಿಗಳ ಹೆಸರಿನಲ್ಲಿ ವಂಚಿಸುತ್ತಿದೆ. ಎಲ್ಲಾ ಮಹಿಳೆಯರಿಗೂ ಗೃಹಲಕ್ಷ್ಮಿ ಯೋಜನೆಯಡಿ ಆರ್ಥಿಕ ಸಹಾಯ ನೀಡುತ್ತೇವೆ ಎಂದು ಭರವಸೆ ನೀಡಿ ಅಧಿಕಾರಕ್ಕೆ ಬಂದಿದ್ದಾರೆ. ಆದರೆ ಇನ್ನೂ ತನಕ ರಾಜ್ಯದ ಸುಮಾರು ಒಂಬತ್ತು ಲಕ್ಷ ಇಪ್ಪತ್ತೈದು ಸಾವಿರ ಅರ್ಹ ಫಲಾನುಭವಿಗಳಿಗೆ ಯೋಜನೆಯ ಮೊದಲ ಕಂತು ಸಹ ಮುಟ್ಟಿಲ್ಲ. ಯುವ ನಿಧಿ ಹೆಸರಿನಲ್ಲಿ ನಿರುದ್ಯೋಗಿಗಳಿಗೆ ಗೌರವಧನ ನೀಡ್ತೇವೆ ಎಂದು ಸಹ ಮೋಸ ಮಾಡಿದ್ದಾರೆ. ಯೋಜನೆಗೆ ಸುಮಾರು ಹತ್ತು ಸಾವಿರ ಕೋಟಿ ರೂಪಾಯಿ ಖರ್ಚು ಬರೋದನ್ನ ನೋಡಿ ಅದನ್ನ ಅನೇಕ ನಿರ್ಬಂಧನೆಗಳನ್ನ ಹೇರಿ ಕೇವಲ ನೂರು ಕೋಟಿ ರೂಪಾಯಿಗೆ ಇಳಿಸುವ ಕುತಂತ್ರ ನಡೆಸಿದ್ದಾರೆ. ಕಾಂಗ್ರೆಸ್ ಮುಖಂಡರೇ ನಡೆಸುವ ಅನೇಕ ಶಾಲೆಗಳಲ್ಲಿ ರಾಷ್ಟ್ರೀಯ ಶಿಕ್ಷಣ ನೀತಿಯನ್ನ ಅನುಸರಿಸಲಾಗುತ್ತಿದೆ. ಆದರೆ ಬಡವರ ಮಕ್ಕಳು ಓದುವ ಸರ್ಕಾರಿ ಶಾಲೆಗಳಲ್ಲಿ ರಾಷ್ಟ್ರೀಯ ಶಿಕ್ಷಣ ನೀತಿಯನ್ನ ಕೈಬಿಡಲಾಗಿದೆ. ಯಾಕೆ ಬಡವರ ಮಕ್ಕಳು ಓದಿ ಮುಂದೆ ಬರಬಾರದೆ ಎಂದು ಖಾರವಾಗಿ ಪ್ರಶ್ನಿಸಿದ್ರು. ಮುಂದಿನ ಲೋಕಸಭೆ ಚುನಾವಣೆಯಲ್ಲಿ ಬಿಜೆಪಿ ಜೆಡಿಎಸ್ ಮೈತ್ರಿ ಮಾಡಿಕೊಂಡಿರುವುದರಿಂದ ಒಳ್ಳೆಯ ಫಲಿತಾಂಶ ಬರಲಿದೆ. ರಾಜ್ಯದ ಇಪ್ಪತ್ತೆಂಟು ಕ್ಷೇತ್ರಗಳನ್ನ ನಾವು ಗೆಲ್ಲಲಿದ್ದೇವೆ. ಜಿಲ್ಲೆಯ ಸಂಸದ ಸ್ಥಾನದ ಅಭ್ಯರ್ಥಿ ಯಾರು ಎನ್ನುವುದನ್ನ ಪಕ್ಷದ ಹೈಕಮಾಂಡ್ ನಿರ್ಧರಿಸಲಿದ್ದು, ಪಕ್ಷ ನಿರ್ಧರಿಸಿದ ಅಭ್ಯರ್ಥಿಯ ಪರ ಎಲ್ಲರೂ ಒಗ್ಗಟ್ಟಿನಿಂದ ಕೆಲಸ ಮಾಡಲಿದ್ದಾರೆ.
ಕಾರವಾರ ಜಿಲ್ಲೆಗೆ ಬಂದಾಗ ನಿಮ್ಮನ್ನೆಲ್ಲ ಭೇಟಿಯಾಗಿ ನರೇಂದ್ರ ಮೋದಿಯವರ ಕಲ್ಪನೆಯಿಂದಾಗಿ ವಿಕಸಿತ ಭಾರತ ಪ್ರತಿ ಗ್ರಾಮ ಐದು ಸಾವಿರದ ಒಂಬೈನೂರ ಐವತ್ತು ಗ್ರಾಮ ಪಂಚಾಯತ್ಗಳಲ್ಲೂ ಕೂಡ ವಿಕಸಿತ ಭಾರತದ ಅನುಷ್ಠಾನದ ಪ್ರಗತಿ ಪರಿಶೀಲನೆ ಮತ್ತು ಕೇಂದ್ರ ಸರ್ಕಾರದ ಯೋಜನೆ ಅನುಷ್ಠಾನದಲ್ಲಿ ಆಗಿರುವಂತಹ ಒಟ್ಟಾರೆ ಚಟುವಟಿಕೆಗಳನ್ನು ಗಮನಿಸುವಂತ ಕಾರ್ಯಕ್ರಮವನ್ನು ನಡೀತಾ ಇದೆ. ಈ ಹಿನ್ನೆಲೆಯಲ್ಲಿ ಉತ್ತರ ಕನ್ನಡ ಜಿಲ್ಲೆಯಲ್ಲಿರಬಹುದಾದ ಇನ್ನೂರ ಇಪ್ಪತ್ತ್ಮೂರು ಗ್ರಾಮ ಪಂಚಾಯತ್ಗಳ ಪೈಕಿ ಇಪ್ಪತ್ತೊಂಬತ್ತು ಗ್ರಾಮ ಪಂಚಾಯತ್ಗಳ ಪೈಕಿ ನನಗೆ ಸಂತೋಷ ಅಂದರೆ ನೂರ ಅರವತ್ಮೂರು ಗ್ರಾಮ ಪಂಚಾಯತ್ಗಳಲ್ಲಿ ವಿಕಸಿತ ಭಾರತದ ಕಾರ್ಯಚಟುವಟಿಕೆಗಳು ಒಂದು ಹಂತದಲ್ಲಿ ಪೂರ್ಣಗೊಂಡಿವೆ. ವಿಕಸಿತ ಭಾರತದ ಯೋಜನೆಗಳಲ್ಲಿ ಒಂದು ಗ್ರಾಮ ಪಂಚಾಯತನ್ನು ಕೇಂದ್ರವಾಗಿಟ್ಟುಕೊಂಡು ಅಲ್ಲಿರುವಂತಹ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಪಿ ಡಿ ಒಗಳು ಮತ್ತಿತರ ಜನಪ್ರತಿನಿಧಿಗಳು ವಿಕಸಿತ ಭಾರತ ಯೋಜನೆಯ ಅನುಷ್ಠಾನದ ಪ್ರಗತಿಯನ್ನು ಪರಿಶೀಲನೆ ಮಾಡುವಾಗ ಆಯಾ ಗ್ರಾಮ ಪಂಚಾಯತಿಯಲ್ಲಿ ನಮ್ಮ ಕಿಸಾನ್ ಸಮ್ಮಾನ ಯೋಜನೆ, ಕೇಂದ್ರ ಸರ್ಕಾರ ಕೊಡ್ತಾ ಇರುವಂತಹ ಕಿಸಾನ್ ಸಮ್ಮಾನ ಯೋಜನೆ ಕರ್ನಾಟಕ ರಾಜ್ಯದಲ್ಲಿ ಐವತ್ನಾಲ್ಕು ಲಕ್ಷ ರೈತ ಕುಟುಂಬಗಳಿಗೆ ಅರ್ಜಿ ಕೊಡದೆ ಆರು ಸಾವಿರ ರೂಪಾಯಿನ ಕೇಂದ್ರ ಸರ್ಕಾರ ಅವರ ರೈತರ ಖಾತೆಗೆ ಹಾಕುತ್ತೆ. ಯಡಿಯೂರಪ್ಪನವರು, ಬಸ ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿಗಳಾಗಿದ್ದಾಗ ನಮ್ಮ ರಾಜ್ಯ ಸರ್ಕಾರದಿಂದ ನಾಲ್ಕು ಸಾವಿರ ರೂಪಾಯಿ ನಾವು ಕೊಡ್ತಾ ಇದ್ದೇವೆ. ಹತ್ತು ಸಾವಿರ ರೂಪಾಯಿ ಉಚಿತವಾದಂತಹ ಉಚಿತವಾಗಿ ರೈತರ ಖಾತೆಗಳಿಗೆ ಬಂದು ಅವರಿಗೆ ಬೀಜಕ್ಕೆ, ಗೊಬ್ಬರಕ್ಕೆ ಸಹಾಯ ಆಗ್ತಾ ಇತ್ತು. ದುರಾದೃಷ್ಟಕ್ಕೆ ಸಿದ್ದರಾಮಯ್ಯನವರ ಸರ್ಕಾರ ಬಂದ ಮರುಕ್ಷಣದಲ್ಲಿ ರಾಜ್ಯ ಸರ್ಕಾರ ಆಗ್ತಾ ಇರುವಂತಹ ನಾಲ್ಕು ಸಾವಿರ ರೂಪಾಯಿನ ನಿಲುಗಡೆ ಮಾಡಿದ್ರಿಂದಾಗಿ ನಮ್ಮ ರೈತರಿಗೆ ಅನ್ಯಾಯ ಆಗಿದೆ ಅನ್ನುವಂಥ ಮಾತುಗಳನ್ನು ನಾವು ಸದನದಲ್ಲಿ ಹೇಳಿದ್ರೆ ಕಾಂಗ್ರೆಸ್ ಸರ್ಕಾರ ಕಿವಿಗೊಟ್ಟಿಲ್ಲ ಅನ್ನೋದೊಂದು ವಿಚಾರ. ಅದರ ಮಧ್ಯದಲ್ಲಿ ಕಿಸಾನ್ ಸಮ್ಮಾನ ಯಾರ್ಯಾರು ತಪ್ಪಿ ಹೋಗಿದ್ರೆ, ದಾಖಲೆಗಳ ಗೊಂದಲಗಳಿದ್ರೆ ಅಥವಾ ಒಬ್ಬರಿಂದ ಒಬ್ಬರು ಭೂ ಖರೀದಿ ಮಾಡಿದ್ದಿದ್ರೆ ಪುನರಪಿ ಅದನ್ನ ನಮ್ಮ ಕೃಷಿ ಇಲಾಖೆಯ ಅಧಿಕಾರಿಗಳ ಮೂಲಕ ಅದನ್ನು ಪರಿಣಾಮಕಾರಿಯಾಗಿ ಮತ್ತೆ ತಲುಪಿಸಲಿಕ್ಕೆ ಬೇಕಾದಂಥ ಯೋಜನೆಗಳನ್ನ ಈ ವಿಕಸಿತ ಭಾರತದ ಮೂಲಕ ಹಾಕೊಳ್ಳಲಾಗಿದೆ. ಉಜ್ವಲ ಯೋಜನೆಯಲ್ಲಿ ಭಾರತ ದೇಶದಲ್ಲಿ ಇವತ್ತು ಗ್ಯಾಸ್ ಇಲ್ಲದೆ ಇರುವಂತ ಮನೆಯಲ್ಲಿ ಅನ್ನುವಂಥ ಮಟ್ಟಕ್ಕೆ, ಅಡುಗೆ ಅನಿಲ ಇಲ್ಲ ಅನ್ನುವಂಥ ಇಲ್ಲದೆ ಇರುವಂಥ ಮನೆಯಲ್ಲಿ ಅನ್ನುವಂಥ ಮಟ್ಟಕ್ಕೆ ನಾವು ಬಂದು ಮುಟ್ಟಿಬಿಟ್ಟಿದ್ದೇವೆ. ಹತ್ತೂವರೆ ಕೋಟಿ ಕುಟುಂಬಗಳಿಗೆ ಉಚಿತವಾಗಿ ಉಜ್ವಲ ಯೋಜನೆಯಲ್ಲಿ ಅಡುಗೆ ಅನಿಲವನ್ನು ವಿತರಿಸಿದ್ದು.
ಈ ಸಂದರ್ಭದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ವಿಧಾನ ಪರಿಷತ್ ಸದಸ್ಯ ಗಣಪತಿ ಉಳ್ವೇಕರ್, ಬಿಜೆಪಿ ಜಿಲ್ಲಾಧ್ಯಕ್ಷ ವೆಂಕಟೇಶ್ ನಾಯಕ್, ಜಿಲ್ಲಾ ವಕ್ತಾರ ನಾಗರಾಜ್ ನಾಯಕ್, ಮುಖಂಡರಾದ ಎನ್ಎಸ್ ಹೆಗಡೆ, ಬಿಜೆಪಿ ರಾಜ್ಯ ಒಬಿಸಿ ಸದಸ್ಯ ರಾಜೇಂದ್ರ ನಾಯ್ಕ್, ನಗರ ಮೋರ್ಚಾ ಅಧ್ಯಕ್ಷ ನಾಗೇಶ್ ಕುರ್ಡೇಕರ್, ಗ್ರಾಮೀಣ ಮೋರ್ಚಾ ಅಧ್ಯಕ್ಷ ಸುಭಾಷ್ ಗುನ್ಗಿ ಉಪಸ್ಥಿತರಿದ್ದರು. ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ Moni Basti main road, Bhatkal, Indian bank ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.